ನಮ್ಮ ಮನೆಗೆ ಇವತ್ತು ಬೂತಾಯಿ ತಂದಿದ್ದಾರೆ. ಮೊಟ್ಟೆ ಇದ್ದ ಬೂತಾಯಿ, ಅದನ್ನು ತೋರಿಸ್ತೇನೆ ನಿಮಗೆ ಈಗ. ನೋಡಿ, ಮೊಟ್ಟೆ ಮೊಟ್ಟೆ ಉಂಟು ಈ ರೀತಿ. ಇದು ಮೊಟ್ಟೆ ಅಲ್ಲ, ಅದರ ಕೆತ್ತೆ ಅಂತ ಇದು. ಈ ರೀತಿ ಮೊಟ್ಟೆ ಇದು ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದು ತೋರಿಸ್ತೇನೆ ಈಗ. ಮೊಟ್ಟೆ ಸ್ವಲ್ಪ ಇರೋದು ನೋಡಿ, ಇದು ಮೊಟ್ಟೆ. ಕೆಲವುದು ಮೊಟ್ಟೆ ಉಂಟು, ಕೆಲವುದು ಕೆತ್ತೆ. ಇದನ್ನೀಗ ಚಂದ ಮಾಡಿ ತೊಳೆದು ಸಪ್ರೇಟ್ ಮಾಡಿ ತರ್ತೇನೆ ಮೊಟ್ಟೆಯನ್ನೆಲ್ಲ. ಮೀನನ್ನೆಲ್ಲ ಕ್ಲೀನ್ ಮಾಡಿ ತಂದೇನೆ. ಎಂಟು ಬೂತೆ ಅಂತ ತಗೊಂಡಿದ್ದೇನೆ ಕ್ಲೀನ್ ಮಾಡಿ. ಈಗ ಇಲ್ಲಿ ತಲೆ ಎಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ತಂದದ್ದು. ಮೊಟ್ಟೆ ನೋಡಿ ಎಷ್ಟುಂಟು. ಇದು ಕೆತ್ತೆ, ಮೊಟ್ಟೆ ಅಲ್ಲ ಅಂತ, ಇದು ಕೆತ್ತೆ. ಇದು ಮೊಟ್ಟೆ ನೋಡಿ, ಈ ರೀತಿದು ಮೊಟ್ಟೆ. ಇದು ಕೆತ್ತೆ ಅಂತ ಹೇಳಿದ್ರು ನಮಗೆ. ನೋಡಿ, ಒಂದು ತವಾ ತಗೊಂಡಿದ್ದೇನೆ. ನಿಮಗೆ ಇವತ್ತೊಂದು ಹೊಸ ರೀತಿಯ ಮೀನು ಫ್ರೈ ಮಾಡಿ ತೋರಿಸ್ತೇನೆ. ಎಣ್ಣೆ ಅಂತ ಹಾಕ್ಲಿಕ್ಕಿಲ್ಲ, ನೀರು ಹಾಕಿ ಫ್ರೈ ಮಾಡುದು. ನೋಡಿ, ಇದಕ್ಕೆ ಈಗ ನೀರು ಹಾಕ್ತೇನೆ. ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಸಾಕು. ಎಷ್ಟು ನೀರು ಸಾಕು. ಇದಕ್ಕೀಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಅರ್ಧ ಚಮಚ ಅರಶಿನ ಹುಡಿ, ಎ ಟು ಝೆಡ್ ಮಸಾಲೆ ಉಂಟು ಒಂದು ಚಮಚ, ಅಂದರೆ ದೊಡ್ಡದೊಂದು ಚಮಚ ಎ ಟು ಝೆಡ್ ಮಸಾಲೆ ತಗೊಂಡಿದ್ದೇನೆ. ಚಿಕ್ಕ ಚಮಚ ಆದರೆ ಒಂದು ಮೂರು ಚಮಚ ಹಾಕಬೇಕು. ಈಗ ನೀರು ಹಾಕುವ, ಸ್ವಲ್ಪ ಕಡಿಮೆ ಆಯ್ತು ನೀರು, ಸ್ವಲ್ಪ ನೀರು ಜಾಸ್ತಿ ಬೇಕು, ಅಂದರೆ ಒಂದು ಅರ್ಧ ಗ್ಲಾಸ್ ನೀರು ಬೇಕು. ಈಗ ಇದಕ್ಕೆ ಒಂದು ನಿಂಬೆಹುಳಿ ರಸ ಹಾಕುವ. ಕಡಿಮೆ ಸಾಮಗ್ರಿ ಹಾಕಿ ಮಾಡುದು. ಮತ್ತೆ ಎ ಟು ಝೆಡ್ ಮಸಾಲೆ ಇಲ್ಲ ಇದ್ರೆ ನಿಮಗೆ ಬೇರೆ ಯಾವುದು ಮಸಾಲೆ ಕೂಡ ಆಗ್ತದೆ. ಚಿಕನ್ ಮಸಾಲ ಅದನ್ನು ಯಾವುದನ್ನು ಕೂಡ ಹಾಕ್ಬೋದು ನಿಮಗೆ. ಈಗ ಸ್ವಲ್ಪ ಕೂಡ ಎಣ್ಣೆ ಹಾಕ್ಲಿಕ್ಕೆ ಇಲ್ಲ ಇದಕ್ಕೆ. ಈಗ ಡೈರೆಕ್ಟಾಗಿ ಮೀನನ್ನೇ ಹಾಕುದು. ಮೀನನ್ನು ಬೇಕಿದ್ರೆ ಸ್ವಲ್ಪ ಮಾರ್ಕ್ ಮಾಡ್ಬೋದು. ಇಲ್ಲಿ ಮಾರ್ಕ್ ಎಂತ ಮಾಡಲಿಲ್ಲ, ಯಾಕೆಂದ್ರೆ ಇಲ್ಲಿ ಓಪನ್ ಉಂಟಲ್ಲ, ಅದೇ ಸಾಕಾಗ್ತದೆ. ಈಗ ಮಿಕ್ಸ್ ಮಾಡ್ಬೇಕು, ಅದಕ್ಕೆ ಮಸಾಲೆ ಎಲ್ಲ ತಾಗಬೇಕು. ಇದರ ಒಳಗೆ ನೋಡಿ ಮಸಾಲೆ ಎಲ್ಲ ಹೋಗ್ಬೇಕು. ಜಾಸ್ತಿ ಮಸಾಲೆ ಬೇಡ, ಜಾಸ್ತಿ ಹಾಕಿದ್ರೆ ಉಂಟಲ್ಲ ಖಾರ ಆಗ್ತದೆ. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿದ್ದು ನಾನು. ಈ ಗ್ರೇವಿಯನ್ನು ಸ್ವಲ್ಪ ಹೀಗೆ ಹಾಕ್ಬೇಕು.
ಒಂದು ಎರಡು ನಿಮಿಷ ಇದು ಫ್ರೈ ಆಗಲಿ ಒಂದೇ ಸೈಡ್. ಬೆಂಕಿಯನ್ನು ಮಾತ್ರ ಕಡಿಮೆ ಮಾಡ್ಬೇಕು, ಅಂದ್ರೆ ಹೀಗೆ ಮಾಡ್ಬೇಕು ನೋಡಿ, ಸ್ವಲ್ಪ ಎಳಿಬೇಕು ಕಟ್ಟಿಗೆಯನ್ನು, ಆಗ ಬೆಂಕಿ ಕಡಿಮೆ ಆಗ್ತದೆ. ಅಂದ್ರೆ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿದ್ರೆ ಆಯ್ತು.
ಸೌಂಡ್.
ಒಂದು ಎರಡು ನಿಮಿಷ ಆಯ್ತು. ಈಗ ಈಗ ಮಗುಚಿ ಹಾಕುವ ಮೆಲ್ಲ. ಸ್ವಲ್ಪ ಗ್ರೇವಿ ಉಂಟಲ್ಲ, ಡ್ರೈ ಆಗ್ತದೆ. ಬೆಂಕಿ ಜಾಸ್ತಿ ಮಾಡಲಿಲ್ಲ, ಜಾಸ್ತಿ ಮಾಡಿದ್ರೆ ಎಲ್ಲ ಇದು ನೀರೆಲ್ಲ ಡ್ರೈ ಆಗ್ತದೆ. ಬೇಯಬೇಕಲ್ಲ ಸ್ವಲ್ಪ ಮೀನು. ನೀರು ಡ್ರೈ ಆಗ್ತಾ ಬಂತು. ಮತ್ತೆ ಇದು ಕಬ್ಬಿಣದ ಬಾಣಲೆ ಅಲ್ಲ, ಬೇಗ ಡ್ರೈ ಆಗ್ತದೆ. ನಿಮಗೆ ನಾನ್ ಸ್ಟಿಕ್ಕಲ್ಲಿ ಆದ್ರೆ ಎಣ್ಣೆ ನೀರು ಎಂತ ಬೇಡ, ಈಗಲೇ ಫ್ರೈ ಮಾಡ್ಬೋದು ಮಸಾಲೆ ಹಾಕಿ. ನಿಮ್ಮೆಲ್ಲ ಮಗುಚಿ ಹಾಕಿದ್ರೆ ಆಯ್ತು. ಎರಡು ಸೈಡ್ ಎರಡು ಎರಡು ನಿಮಿಷ ಫ್ರೈ ಮಾಡಿದ್ರೆ ಆಯ್ತು. ಒಂದು ಸೈಡ್ ಎರಡು ನಿಮಿಷ, ಮತ್ತೊಂದು ಸೈಡ್ ಎರಡು ನಿಮಿಷ. ಮೀನು ಫ್ರೈ ರೆಡಿ ಆಯ್ತು. ನೀರು ಹಾಕಿದ ಮೀನು ಫ್ರೈ ನೋಡಿ ಈಗ ಡ್ರೈ ಆಯ್ತು. ಉಪ್ಪು ಖಾರ ಹುಳಿ ಎಲ್ಲ ಉಂಟು. ಊಟ ಮಾಡ್ಲಿಕ್ಕೆ ಒಂದು ಮೀನು ಕೂಡ ಸಾಕಾಗ್ತದೆ. ಎಣ್ಣೆ ಹಾಕಿದ ಮೀನು ಫ್ರೈ ಬೇರೆ ಟೇಸ್ಟ್, ಇದು ಬೇರೆ ಟೇಸ್ಟ್ ನಿಮ್ಗೆ. ಇದೊಂದು ಡಿಫ್ರೆಂಟ್ ಆಗಿ ಟೇಸ್ಟ್ ಇರ್ತದೆ. ನೋಡಿ ಈ ರೀತಿ ಫ್ರೈ ಆಗಿರ್ತದೆ ಮೀನು. ನೋಡಿ ಇಲ್ಲಿ ಯಾವ ಮೀನಲ್ಲಿ ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ.